ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು, ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು. ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ, ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ, ಇದರಂತುವನಾರು ಬಲ್ಲರಯ್ಯ, ಇದರಂತುವನಾರು ಬಲ್ಲರಯ್ಯ. ನಿಮ್ಮ ಸತ್ಯ ಶರಣರ ಸುಳುಹು ತೋರುತ್ತಿದೆಯಯ್ಯ, ನಿಮ್ಮ ಸತ್ಯ ಶರಣರ ಸುಳುಹು ತೋರುತ್ತಿದೆಯಯ್ಯ. ನಿಮ್ಮ ಶರಣ ಬಸವಣ್ಣನ ಕಾಂಬೆನೆಂಬ ತವಕ ಎನಗಾಯಿತು ಕೇಳ ಚನ್ನ ಮಲ್ಲಿಕಾರ್ಜುನ, ತವಕ ಎನಗಾಯಿತು ಕೇಳ ಚನ್ನ ಮಲ್ಲಿಕಾರ್ಜುನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಅಲ್ಲಿರ್ಪ ನಿಲ್ಲಿರ್ಪ ನೆಲ್ಲಿರ್ಪ ನೆನಬೇಡ, ಕಲ್ಲಿನಂತಿರ್ಪ ಮಾನವನ ಮನ ಕರಗಿ ಅಲ್ಲಿಯೇ ಇರ್ಪ ಸರ್ವಜ್ಞ. ಜಾಣನಾದವ ತಾನು ಪ್ರಾಣ ತಾನೊಂದೆಂದು ಪ್ರಾಣಿಕೋಟಿಯನ್ನು ಬಗೆದರೆ ಮೋಕ್ಷತ ಗೇಣಿಂದ ಕಿರಿದು ಸರ್ವಜ್ಞ. ಇವೆರಡು ಸರ್ವಜ್ಞನ ವಿಶೇಷವಾದಂತಹ ಮತ್ತು ಅಪರಿಚಿತವಾದಂತಹ ವಚನಗಳು. ಅಂದ್ರೆ ಎಂಥ ಅದ್ಭುತ ಅವನ ಸಾಹಿತ್ಯ, ಸರ್ವಜ್ಞನ ಸಾಹಿತ್ಯ. ಕನ್ನಡಿಗರು ಸರ್ವಜ್ಞನ ಸಾಹಿತ್ಯದ ಕಡೆ ಹೆಚ್ಚು ಗಮನ ಕೊಟ್ಟಿಲ್ಲ ಅಂತಾನೆ ಹೇಳಬೇಕು. ಪುಣ್ಯವಶಾತ್ ಉತ್ತಂಗಿ ಚೆನ್ನಪ್ಪನವರು ತಮ್ಮ ಜೀವನವನ್ನ, ಸಮಯವನ್ನ ಸರ್ವಜ್ಞನ ವಚನ ಸಂಗ್ರಹಕ್ಕಾಗಿ ಮತ್ತು ಸರ್ವಜ್ಞನ ವಚನದ ಶುದ್ಧೀಕರಣಕ್ಕಾಗಿ ಮೀಸಲಾಗಿಟ್ರು. ಅಂದ್ರೆ ಸರ್ವಜ್ಞನ ಹೆಸರಿನಲ್ಲಿ ಬೇರೆ ಬೇರೆಯವರು ವಚನ ಬರೆದು ಈ ಓಲೆಕಟ್ಟುಗಳಲ್ಲಿ ಸೇರಿಸ್ಬಿಟ್ಟಿದ್ರು. ಅದನ್ನೆಲ್ಲ ಅವರು ಸರ್ವಜ್ಞನ ಸ್ವಭಾವಕ್ಕೆ, ಸರ್ವಜ್ಞನ ನಿಜ ಭಾವಕ್ಕೆ ಸಲ್ಲದಂತಹ ವಚನಗಳನ್ನು ತೆಗೆದುಹಾಕಿ ಅವನೇ ಬರೆದಿರಬಹುದು, ಅವನೇ ಬರೆದಿದ್ದಾನೆ ಅಂತ ಭರವಸೆ ನೀಡ್ತಕ್ಕಂತಹ, ನಂಬಿಕೆ ಹುಟ್ಟಿಸ್ತಕ್ಕಂತಹ 2000 ಚಿಲ್ಲರೆ, ಅಂದ್ರೆ 2200-300 ವಚನಗಳು ಬರ್ತವೆ. ಅವುಗಳನ್ನೆಲ್ಲ ಸುಮಾರು 75,000 ವರ್ಷ, 75 ವರ್ಷಗಳ ಹಿಂದೆನೆ ಅವರು ಸಂಗ್ರಹ ಮಾಡಿ ಸರ್ವಜ್ಞನ ವಚನಗಳು ಅಂತ ಹೇಳಿ ನಮಗೆ ಪುಸ್ತಕ ಮಾಡಿಕೊಟ್ರು. ಆಮೇಲೆ ಕೆಲವರು ಸರ್ವಜ್ಞನ ವಚನಗಳಿಗೆ ಅರ್ಥ ಬರೆಯೋದಕ್ಕೆ ಪ್ರಯತ್ನ ಪಟ್ಟರು, ಹಾಡಿದರು. ಈಗೇನು ಲತಕ್ಕ ಹಾಡಿಲ್ಲಲ್ಲ, ಅದು ಒಂದು ಒಳ್ಳೆ ಧಾಟಿ. ಕಸ್ತೂರಿ ಶಂಕರ್ ಅವರು ಆ ಧಾಟಿಯಲ್ಲಿ ಸುಮಾರು ಒಂದು 8 ವಚನಗಳನ್ನು ಹಾಡಿದ್ದಾರೆ. ಮುಂದೆ ಮಾತಾಜಿಯವರು ಸರ್ವಜ್ಞನ 2 ಕ್ಯಾಸೆಟ್ಗಳನ್ನು ಆಗಿನ ಕಾಲದಲ್ಲಿ, ಅಂದ್ರೆ ಇನ್ನು CD ಕೂಡ ಬಂದಿರಲಿಲ್ಲ ಅವಾಗಲೇ, 25, 26, 27 ವರ್ಷಗಳ ಹಿಂದೆ ಸರ್ವಜ್ಞ ಸಂದೇಶ ಮತ್ತು ಸರ್ವಜ್ಞ ವಾಣಿ ಅಂತ ಹೇಳಿ 2 ವಚನದ ಕ್ಯಾಸೆಟ್ಗಳಂತನ್ನು ತಗೊಂಡ್ಬಂದ್ರು. ಅದರಲ್ಲೂ ಸುಮಾರು ಒಂದೊಂದರಲ್ಲಿ 50ರಿಂದ 60 ವಚನಗಳನ್ನ ಬೇರೆ ಬೇರೆ ಧಾಟಿಯಲ್ಲಿ ಹಾಕಿಸಿ ಹಾಡಿಸಿದ್ದಾರೆ. ತುಂಬಾ ಚೆನ್ನಾಗಿದಾವ. ಇಲ್ಲಿ ನಮ್ಮ ಬೆಳಗ್ಗಿನ ಏನು ವಚನಗಳನ್ನ ಹಾಕ್ತಾರಲ್ಲ, ಅದರಲ್ಲೂ ಈಗ ಸದ್ಯ ಅದೇ ಬರ್ತಾ ಇದೆ, ಸರ್ವಜ್ಞ ವಚನಗಳೇ ಬರ್ತಾ ಇದೆ. ಪ್ರಾಯಶಃ ಇವತ್ತು ನೀವು ಕೇಳಿರ್ಬೋದು, ನಾಳೆ ಬೆಳಿಗ್ಗೆನೂ ಕೇಳ್ಬೋದು. ಗಮನಿಸ್ಬೇಕು, ಅವನ್ನು ಕೂಡ ಗಮನಿಸ್ಬೇಕು. ಅದು ಅಭ್ಯಾಸ ಮಾಡ್ಬೇಕು ನೀವು. ಕೆಲಸ ಮಾಡ್ತಾ ಮಾಡ್ತಾ ವಚನಗಳನ್ನ ಗಮನಿಸ್ಬೇಕು. ಕಿವಿ ವಚನಗಳ ಕಡೆ ಇರಬೇಕು, ಕೈ ಮನಸ್ಸು ಕೆಲಸದಲ್ಲಿ ತೊಡಗಿರ್ಬೇಕು. ತುಂಬಾ ಸಂತೋಷ ಆಗತ್ತೆ. ಎಷ್ಟು ಸಂತೋಷ ಆಗತ್ತೆ ಅಂದ್ರೆ, ಇಲ್ಲಿ ಬರ್ತಕ್ಕಂತಹ ವಚನಗಳನ್ನ ನಾನು ನನ್ನ ವಚನ ಹೃದಯ ಪುಸ್ತಕದಲ್ಲಿ ಬಳಸ್ಕೊಂಡೆ. ಎಷ್ಟು ಒಂದು 3-4 ವಚನಗಳು ಇಲ್ಲಿ ಕೇಳಿನೇ ಆಮೇಲೆ ಹಾಕೊಂಡೆ ವಿಶೇಷವಾಗಿ. ಅಲ್ಲಮ ಪ್ರಭುಗಳದು, ಚನ್ನಬಸವಣ್ಣವ್ರದ್ದು, ಎಲ್ಲರದು ಹಾಕೊಂಡೆ. ಅಂದ್ರೆ ಬೆಳಗಿನ ವೇಳೆ ಸುಪ್ರಭಾತ ಹಾಡೋದು ಭಾರತೀಯರ ಸಂಸ್ಕೃತಿ ಇತ್ತು, ಈಗಲೂ ಇದೆ. ಹಾಕ್ತಾರೆ ಎಲ್ಲರೂ. ಇವಾಗ ಫೋನ್ಗಳಲ್ಲಿ ಹಾಕೊಂಡು ವಾಕಿಂಗ್ ಹೋಗ್ತಿರ್ತಾರೆ. ಎಲ್ಲೋ ಕೆಲವರು ಚಿತ್ರಗೀತೆ, ಹಿಂದಿ ಗೀತೆ, ಕೆಟ್ಟ ಕೆಟ್ಟ ಹಾಡುಗಳನ್ನು ಬೆಳಗ್ಗೆನೆ ಹಾಕೊಂಡು ವಾಕಿಂಗ್ ಹೋಗೋರ್ನ ನಾನು ನೋಡಿದ್ದೀನಿ. ಆದ್ರೆ ಬೆಳಗಿನ ವೇಳೆಯಲ್ಲಿ ಇಂತಹ ವಚನಗಳನ್ನ ಕೇಳೋದು, ಹಾಡೋದು ಬಹಳ ಒಳ್ಳೆಯದು. ಇಲ್ಲಿ ಸರ್ವಜ್ಞ ಈ ವಚನದ 2 ವಚನಗಳಲ್ಲಿ ಕನ್ನಡದ ಶ್ರೇಷ್ಠ ಪ್ರಾಸ ಪದ್ಧತಿಯನ್ನ ಮೆರೆದಿದ್ದಾನೆ. ಅಲ್ಲಿರ್ಪ ನಿಲ್ಲಿರ್ಪ ನೆಲ್ಲಿರ್ಪ ನೆನಬೇಡ, ಅಲ್ಲಿ ಇರ್ಪನು, ಇಲ್ಲಿರ್ಪನು, ಎಲ್ಲಿರ್ಪನು ಅಂತ ಅನ್ಬೇಡಪ್ಪ. ಪರಮಾತ್ಮ ಅಲ್ಲಿ, ಅಲ್ಲಿ ಅಂದ್ರೆ ತೀರ್ಥಕ್ಷೇತ್ರಗಳಲ್ಲಿ, ಇಲ್ಲಿ ಅಂದ್ರೆ ಗುಡಿಗಳಲ್ಲಿ, ಅಲ್ಲಿರ್ಪನು, ಇಲ್ಲಿರ್ಪನು, ಎಲ್ಲಿರ್ಪನು ಅಂದ್ರೆ ತೀರ್ಥಕ್ಷೇತ್ರಗಳನ್ನೆಲ್ಲ ಹುಡುಕಾಡ್ತಾನೆ. ಹುಡುಕಾಡಿ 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 ಕೊನೆಗೆ ಸಾಕಾಗಿ ಇನ್ನೆಲ್ಲೂ ಹೋಗೋದ್ ಬೇಡ. ಯಾಕೆ ಅಲ್ಲಿ ಹೋದ್ಮೇಲೆ ಸುಮ್ಮನೆ ಸುಸೂತ್ರ ಬರಕ್ಕಂತೂ ಆಗಲ್ಲ. ಯಾವುದೇ ತೀರ್ಥಕ್ಷೇತ್ರಗಳಿಗೆ ಹೋದ್ರೂ ಆರೋಗ್ಯ ಕೆಡಿಸ್ಕೊಂಡೇ ಬರೋದು. ಎಷ್ಟೋ ಜನ ತೀರ್ಥಕ್ಷೇತ್ರಗಳಿಗೆ ಹೋಗಿ ಬರುವಾಗ ಅಪಘಾತಕ್ಕೀಡಾಗೂ ಸಾಯ್ಬೋದು. ಆಮೇಲೆ ದುಡ್ಡು ಖರ್ಚಾಗ್ತದೆ, ಶಕ್ತಿ ಖರ್ಚಾಗತ್ತೆ, ಆರೋಗ್ಯ ಕೆಡುತ್ತೆ, ದುಡ್ಡು ಖರ್ಚಾಗತ್ತೆ. ಇದ್ದ ಸ್ಥಿತಿನಲ್ಲೇ ಇರ್ತಾನೆ ಅಥವಾ ಬಡವನಾಗಿ ಬದುಕ್ತಾನೆ ಅಥವಾ ಮಧ್ಯಮ ವರ್ಗದಲ್ಲೇ ಬದುಕ್ತಾನೆ. ಇನ್ನು ಅಲ್ಲೆಲ್ಲೂ ಸಿಗ್ಲಿಲ್ಲ, ಇನ್ನು ಅಲ್ಲಿ ವಯಸ್ಸಾಗ್ತಾ ಆಗ್ತಾ ಇನ್ನು ಆರೋಗ್ಯನೂ ಕೆಡುತ್ತೆ ಜಾಸ್ತಿ, ಇಲ್ಲೇ ಗುಡಿಲೇ ಹುಡ್ಕೋಣ ಅಂತ ಹೇಳಿ ಗುಡಿಲಿ ಹುಡುಕಕ್ ಪ್ರಯತ್ನ ಪಡ್ತಾನೆ, ಇಲ್ಲೂ ಸಿಗಲ್ಲ ಅವನಿಗೆ. ಅಲ್ಲಿರ್ಪ, ಇಲ್ಲಿರ್ಪ, ಎಲ್ಲಿರ್ಪ, ಎಲ್ಲಪ್ಪ ತೀರ್ಥಕ್ಷೇತ್ರದಲ್ಲೂ ಸಿಗ್ಲಿಲ್ಲ, ಗುಡಿಲೂ ಸಿಗ್ಲಿಲ್ಲ, ಇನ್ನೆಲ್ಲಿದ್ದಾನೆ ಪರಮಾತ್ಮ ಅಂತೇಳಿ ತೊಳಲಿ ಬಳಲಿ ಬಳಲಿ ಸಾಯೋದೇ ಅವನ ವಿಧಿಯಾಗುತ್ತೆ. ತುಂಬಾ ಜನ ಭಾರತೀಯರ ಭಕ್ತರ ಸ್ಥಿತಿ ಇದೇ ಆಗಿದೆ. ಅದರಲ್ಲೂ ಉತ್ತರ ಭಾರತದಲ್ಲಂತೂ ಇಂತಹ ಜನ ನಿಮಗೆ ಕೋಟಿ ಲೆಕ್ಕದಲ್ಲಿ ಸಿಗ್ತಾರೆ, ಲಕ್ಷ ಲೆಕ್ಕದಲ್ಲ, ಕೋಟಿ ಲೆಕ್ಕದಲ್ಲಿ ಸಿಗ್ತಾರೆ. ಏನೋ ಕರ್ನಾಟಕದಲ್ಲಿ ಪುಣ್ಯವಶಾತ್ 12ನೇ ಶತಮಾನದಲ್ಲಿ ಶರಣರು ಜನಿಸಿ ನಮಗೆ ಸ್ವತಂತ್ರವಾಗಿ ಬದುಕುವ ಧರ್ಮವನ್ನು ಕೊಟ್ಟರು. ಅದಕ್ಕೆ ಆ ಧರ್ಮ ಹೆಚ್ಚು ಸಂಘಟಿತ ಆಗ್ತಾ ಇಲ್ಲ, ಆಮೇಲಿಂದ ಪ್ರಚಾರ ಆಗ್ತಾ ಇಲ್ಲ, ಇರಲಿ, ತೊಂದರೆ ಏನಿಲ್ಲ. ಆದರೆ ಆ ಧರ್ಮವನ್ನು ನಂಬಿದವರಾದರೂ, ಆ ಧರ್ಮವನ್ನು ಅನುಸರಣೆ ಮಾಡೋರಾದ್ರೂ ಸ್ವತಂತ್ರವಾಗಿ, ನಿಸ್ಪೃಹವಾಗಿ, ಆನಂದವಾಗಿ ಮನುಷ್ಯ ಜನ್ಮಕ್ಕೆ ಬಂದಾಗ ಏನು ಗಳಿಸ್ಬೇಕಾಗಿತ್ತು ಅದನ್ನು ಗಳಿಸ್ಕೊಂಡು ಹೋಗ್ತಾರೆ. ಅಂತಹ ಒಂದು ಶ್ರೇಷ್ಠ ಧರ್ಮವನ್ನ ನಮಗೆ ಬಸವಣ್ಣನವರು ಕರುಣಿಸಿದರು. ಆ ಬಸವಣ್ಣನವರ ಪಕ್ಕಾ ಅನುಯಾಯಿ ಸರ್ವಜ್ಞ. ಬಸವಣ್ಣವ್ರ ಬಗ್ಗೆ ಕೂಡ ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿದ್ದಾನೆ. ಆದಿಗುರುರಾಯನು ಭೇದಿಸಿ ಲಿಂಗವ ಕೊಟ್ಟ. ಭೇದಿಸಿ ಅಂದ್ರೆ ವೇಧಿಸಿ, ಭೇದ ದೊಡ್ಡ ಬಾಲ ಅದು, ಬಾ ಧಾ ದೊಡ್ಡದು. ಭೇದಿಸಿ ವೇಧಿಸಿ ಅಂದ್ರೆ ತಿಳ್ಕೊಂಡು, ವೇದಿಸಿ ಭೇದಿಸಿ ಅಂದ್ರೆ ಅದನ್ನ ಅರಿತುಕೊಂಡು ಲಿಂಗವ ಕೊಟ್ಟ. ಮೂದೇವರೊಡೆಯ, ಮೂಜಗದ ಕರ್ತನು, ಆದಿಗುರು ಬಸವ ಸರ್ವಜ್ಞ.
ಹರನೆ ಗುರುವಾಗಿ ತಾ ಮರ್ತ್ಯಲೋಕಕ್ಕೆ ಬಂದು ಪರಶಿವಲಿಂಗವನ್ನು ಕರಕೆ ತಂದು ಕೊಟ್ಟ ಗುರುವೇ ಬಸವಣ್ಣ ಸರ್ವಜ್ಞ ಅಂತ ಹೇಳ್ತಾನೆ. ಇಂತಹ ಬಸವಣ್ಣನ ಮಾರ್ಗದಲ್ಲಿ ನಡೆದಂತಹ ಸರ್ವಜ್ಞ ಎಷ್ಟು ಚಂದ ಹೇಳ್ತಾನೆ. ಆದಿಗುರುರಾಯನು ಅಲ್ಲಿರ್ಪ ನಿಲ್ಲಿರ್ಪ ನೆಲ್ಲಿರ್ಪ ನೆನಬೇಡ, ಕಲ್ಲಿನಂತಿರ್ಪ ಮಾನವನ ಮನ ಕರಗಿ ಅಲ್ಲಿಯೇ ಇರ್ಪ ಸರ್ವಜ್ಞ. ಅಂದ್ರೆ ಅಲ್ಲಿದ್ದಾನೆ ಇಲ್ಲಿದ್ದಾನೆ ಎಲ್ಲೆಲ್ಲೋ ಇದ್ದಾನೆ ಅಂತ ಹುಡ್ಕಾಡಕ್ ಹೋಗ್ಬೇಡಪ್ಪ. ಕಲ್ಲಿನ ಹಾಗೆ ಜಡವಾದಂತಹ, ಅಂದ್ರೆ ಮನಸ್ಸು ಕಲ್ಲಿನ ಹಾಗೆ ಯಾವಾಗ ಜಡ ಆಗತ್ತೆ ಅಂದ್ರೆ, ವಿದ್ಯೆ ಕಲಿದೆ ಹೋದ್ರೆ ಏನ್ ಜಡ ಆಗಲ್ಲ, ಬುದ್ಧಿ ಇಲ್ದಿದ್ದವ್ರ ಮನಸ್ಸು ಜಡ ಏನಾಗಲ್ಲ. ಮನಸ್ಸು ಯಾವಾಗ ಕಲ್ಲಿನಂತೆ ಆಗತ್ತೆ ಅಂದ್ರೆ, ಎಲ್ಲಿ ಸ್ವಾರ್ಥ, ಅಹಂಕಾರ, ಅಪ್ರಮಾಣಿಕತೆ, ಹಠ, ಈ ಸ್ವಾರ್ಥ, ಅಹಂಕಾರ, ಅಪ್ರಮಾಣಿಕತೆಯಿಂದ ಕೂಡಿದಂತ ಹಠ ಎಲ್ಲಿ ಬರ್ತದೋ, ಛಲ ಎಲ್ಲಿ ಬರ್ತದೋ ಅಲ್ಲಿ ಮನಸ್ಸು ಜಡ ಆಗತ್ತೆ. ಮನಸ್ಸು ಹೂವಿನಾಗೆ ಅರಳೋದಿಲ್ಲ. ಅವನು ಜಗಳ ಕಾಯ್ತಾನೆ, ಇದ್ದಿದ್ದು ನಿಲ್ದಂಗೆ ಇಲ್ಲದ್ದು ನಿದ್ದಂಗೆ ಸಾಧಿಸ್ತಾನೆ. ಇಂಥವರು ಸಮಾಜದ ನಾಯಕರಾದ್ರೆ, ಸಮಾಜದ ಮುಖಂಡರಾದ್ರೆ, ಸಮಾಜದ ಗುರುಗಳಾದ್ರೆ ಅಂಥವರಿಂದ ಸಮಾಜಕ್ಕೆ ಬಹಳ ದೊಡ್ಡ ಹಾನಿಯಾಗತ್ತೆ. ಇದು ಮನಸ್ಸಿನ ಜಡತೆಯ ಲಕ್ಷಣ. ಮನಸ್ಸು ಅರಳಿದವರು ಶರಣರಾಗ್ತಾರೆ, ಮನಸ್ಸು ಅರಳಿದವರು ಸಂತರಾಗ್ತಾರೆ, ಮನಸ್ಸು ಅರಳಿದವರು ಮಹಾತ್ಮರಾಗ್ತಾರೆ, ಪುಣ್ಯಾತ್ಮರಾಗ್ತಾರೆ. ಎಲ್ಲಿ ಮನಸ್ಸು ಜಡ ಆಗತ್ತೋ ಅಂಥವ್ರು ಜಗದ್ಗುರುಗಳಾಗ್ತಾರೆ. ಆಮೇಲಿಂದ ಎಲ್ಲರನ್ನು ತಮ್ಮ ಅಂಕೆಯಲ್ಲಿ ಇಟ್ಕೊಳ್ಳೋದಕ್ಕೆ ಏನು ಉಪಾಯ ಮಾಡ್ಬೇಕು ಮಾಡ್ತಾರೆ. ಯಾರು ಅವ್ರ ಅಂಕೆಯಲ್ಲಿ ಇರಲ್ಲ, ಯಾರು ಅವ್ರ ಅಂಕೆಯಲ್ಲಿ ಇರಲ್ಲ. ಏನೋ ಅವ್ರು ಹೇಳ್ತಕ್ಕಂಥ ತತ್ವವನ್ನ ಕೆಲವು ಒಪ್ಪಿಕೊಂಡು ನಡಿಬಹುದು ಅಷ್ಟೇ. ಅದನ್ನೇ ನಾವು ಸಾಧಿಸಿದ್ದು ಅಂತ ಹೇಳ್ಕೊಂಡು ತುಂಬಾ ಜನ ತಾವು ದಾರಿ ತಪ್ಪಿಸ್ಕೊಂಡು ಜನರನ್ನು ದಾರಿ ತಪ್ಪಿಸ್ಬಿಡ್ತಾರೆ. ಇದೇ ಅದು ಕಲ್ಲಿನಂತಹ ಮನಸ್ಸು. ಅಂತಹ ಕಲ್ಲಿನಂತಹ ಮನಸ್ಸು ಕರಗಿದರೆ, ಅಥವಾ ಕುಟುಂಬದಲ್ಲೂ ಅಷ್ಟೇ, ಸ್ವಾರ್ಥಿಗಳು ತನ್ನ ಹೆಂಡತಿಯನ್ನೇ ಶೋಷಿಸಬಹುದು, ತನ್ನ ಗಂಡನನ್ನೇ ಶೋಷಿಸಬಹುದು, ತನ್ನ ಅಣ್ಣ, ತನ್ನ ತಮ್ಮ, ತನ್ನ ಒಡ ಹುಟ್ಟಿದ ಸಹೋದರಿ ಅಥವಾ ಸಹೋದರರನ್ನೇ ಅವರು ಶೋಷಿಸಿ ಅವರಿಂದ ಆಸ್ತಿಗಳನ್ನು ಕಿತ್ಕೊಳ್ಳುವಂಥದ್ದಿರಬಹುದು, ಅವ್ರಿಗೆ ತೊಂದರೆ ಕೊಡುವಂಥದ್ದು. ಇದು ಸ್ವಾರ್ಥ, ಕಲ್ಲಿನಂತಹ ಮನಸ್ಸು.
ಅಂತಹ ಕಲ್ಲಿನಂತಹ ಮನಸ್ಸು ಕರಗಿದರೆ ಅಲ್ಲಿಯೇ ಪರಮಾತ್ಮನ ಅಸ್ತಿತ್ವ. ಅಲ್ಲಿರ್ಪ ನಿಲ್ಲಿರ್ಪ ನೆಲ್ಲಿರ್ಪ ನೆನಬೇಡ, ಕಲ್ಲಿನಂತಿರ್ಪ ಮಾನವನ ಮನ ಕರಗೆ. ಕರಗೆ ಅಂದ್ರೆ ಕರಗಲು, ಕರಗಿದರೆ ಅಲ್ಲಿಯೇ ಇರ್ಪ ಸರ್ವಜ್ಞ. ಎಷ್ಟು ಚೆನ್ನಾಗಿದೆ ನೋಡಿ, ಇಲ್ಲೇ ಕಲ್ತ್ಕೊಂಡು ಹೊರಟೋಗ್ಬಿಡ್ಬೋದು ನೀವು. ಅಲ್ಲಿರ್ಪ ನಿಲ್ಲಿರ್ಪ ನೆಲ್ಲಿರ್ಪ ನೆನಬೇಡ, ಕಲ್ಲಿನಂತಿರ್ಪ ಮಾನವನ ಮನ ಕರಗೆ, ಅಲ್ಲಿಯೇ ಇರ್ಪ ಸರ್ವಜ್ಞ. ಇನ್ನೊಂದು ವಚನವನ್ನ ಹೇಳ್ತಾನವನು, ಜಾಣನಾದವ ತಾನು ಪ್ರಾಣ ತಾನೊಂದೆಂದು ಪ್ರಾಣಿ ಕೋಟಿಯನ್ನು ಬಗೆದರೆ ಮೋಕ್ಷತ ಗೇಣಿಂದ ಕಿರಿದು ಸರ್ವಜ್ಞ. ಯಾರಪ್ಪ ಜಾಣ, ಯಾರು ಜ್ಞಾನಿ ಅಂದ್ರೆ ನನ್ನಲ್ಲಿ ಹರಿಯುವ ಪ್ರಾಣ ಸಕಲ ಜೀವಿಗಳಲ್ಲೂ ಹರಿತಾ ಇದೆ, ಸಕಲರಲ್ಲಿಯೂ ಹರಿತಾ ಇದೆ ಅಂತ ಯಾರು ಭಾವಿಸಿಕೊಳ್ತಾನೋ ಅವನು ನಿಜವಾದ ಜಾಣ. ಜಾಣನಾದವ ತಾನು ಪ್ರಾಣ ತಾನೊಂದೆಂದು ಪ್ರಾಣಿಕೋಟಿಯನ್ನು, ಬರೀ ಮನುಕುಲ, ಮಾನವ ಕೋಟಿ ಅಲ್ಲ, ಮಾನವ ಕೋಟಿಯನ್ನೂ ಸೇರಿ ಪ್ರಾಣಕೋಟಿಯನ್ನು ಬಗೆದರೆ ಮೋಕ್ಷ ಅನ್ನುವಂಥದ್ದು ಎಷ್ಟು ಸಮೀಪಕ್ಕೆ ಬರುತ್ತೆ ಅಂದ್ರೆ, ಮೋಕ್ಷತ ಗೇಣಿಂದ ಕಿರಿದು ಸರ್ವಜ್ಞ. ಗೇಣು, ಗೇಣು ಅಂದ್ರೆ ಗೊತ್ತು ನಿಮ್ಗೆಲ್ಲ. ಅಂದ್ರೆ ಕೈಯನ್ನ ಹೀಗೆ ಅಗಲ ಮಾಡಿದ್ರೆ ಇಲ್ಲಿಂದ ಇಲ್ಲಿ ತನಕ ಏನ್ ಅಳತೆ ಬರ್ತದಲ್ಲ, ಅದಕ್ಕೇನಂತಾರೆ, ಒಂದು ಗೇಣು ಅಂತ ಹೇಳ್ತಾರೆ. ಆ ಮೋಕ್ಷ ಅನ್ನುವಂಥದ್ದು ಗೇಣಿಗಿಂತ ಸಣ್ಣ ಕಿರಿದಾಗತ್ತೆ, ಅಂದ್ರೆ ಹತ್ರ ಆಗತ್ತೆ ನಿನಗೆ. ಅಂದ್ರೆ ನೀನ್ ಮೋಕ್ಷ ಪಡೆದಂಗೆ ಇಷ್ಟೇ ನೀನ್ ಸಾಧಿಸ್ಬೇಕಾಗಿರೋದು. ಸಕಲರಲ್ಲಿಯೂ ಪರಮಾತ್ಮನೇ ಇದ್ದಾನೆ, ಸಕಲ ಜೀವಿಗಳಲ್ಲಿಯೂ ಪರಮಾತ್ಮನೇ ಇದ್ದಾನೆ. ಒಳ್ಳೆಯವರಿರ್ಲಿ, ಕೆಟ್ಟವರಿರ್ಲಿ, ಸ್ವಾರ್ಥಿಗಳಿರ್ಲಿ, ಅಹಂಕಾರಿಗಳಿರ್ಲಿ, ಅವರಲ್ಲಿಯೂ ಪರಮಾತ್ಮನ ಕಾಣಕ್ ಪ್ರಯತ್ನ ಪಡ್ಬೇಕು. ಬರ್ತಾ ಬರ್ತಾ, ಮೊದ್ಲಿಗೆ ಆಗಲ್ಲ ಅದು, ಮೊದ್ಲಿಗೆ ಸಾಧ್ಯ ಇಲ್ಲ. ಬರ್ತಾ ಬರ್ತಾ ಎಂಥವರಲ್ಲಿ, ಬಸವಣ್ಣವರು ಜೀವನದಲ್ಲಿ ಬರ್ತದಲ್ಲ, ಕಳ್ಳನಲ್ಲಿ ದೇವರನ್ನ ಕಂಡ್ರು, ಕೊಲೆಗಡುಕನಲ್ಲಿ ದೇವರನ್ನ ಕಂಡ್ರು, ಸ್ವಾರ್ಥಿಗಳಲ್ಲಿ ದೇವರನ್ನ ಕಂಡು ಅವ್ರನ್ನ ಪರಿವರ್ತನೆ ಮಾಡಿದ್ರು. ಹೀಗಾಗಿ 770 ಅಮರಗಣಗಳ ಆದ್ರಲ್ಲ, ಅದು ಬಹಳ ವಿಶೇಷ, ಬಹಳ ಶ್ರೇಷ್ಠ. ಅಂತಹ ಮಾರ್ಗವನ್ನ ಸರ್ವಜ್ಞ ನಮಗೆ ತೋರಿಸ್ತಾನೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.